ದೇವಿ ಮಂತಕ್ಕೆ ಬಂದು ತುಂಬ ದಿನ ಆಯಿತು. ಹೋಗಿ ಮಾತಾಡ್ಸ್ಕೊಳ್ಳೋಣ ಬರೋಣ. ದೇವಿ, ದೇವಿ.
ಓ ಮಾವ, ಹುಷಾರಾದ್ರಾ? ಹುಷಾರಾದ್ರಿ ತಾನೆ? ಏನ್ ಚಳಿ ಜ್ವರ ಏನು ಇಲ್ಲ ಅಲ್ವಾ?
ಹ್ಞೂನಮ್ಮ ಸೂಜಿ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಾ? ನಿಮ್ಮ ಅತ್ತೆ ಮತ್ತೆ ಕಾಂತ ಎಲ್ಲ ಎಲ್ಲಿ?
ಅತ್ತೇನು ಅಲ್ಲಿ ಮನೆ ಹತ್ರ, ಹೊಸ ಮನೆ ಹತ್ರ ಕಟ್ತಾ ಇದಾರಲ್ವಾ, ನೋಡ್ಕೊಂಬರ್ತೀವಿ. ಅವ್ರೇನೋ ಮೇಸ್ತ್ರಿ ಏನೋ ಬರ್ತಾರೆ ಇವತ್ತು ಮನೆ ಕಟ್ಟೋರು. ಕೇಳ್ಕೊಂಬರ್ತೀನಿ ಏನು ಎತ್ತ. ಗೋಡೆವರೆಗೂ ಆಗೈತಂತೆ. ಅದಕ್ಕೆ ಹೋಗಿ ಮೇಲಕ್ಕೆ ಸೀಟ್ ಹಾಕೋದು, ಹೆಂಚ್ ಹಾಕೋದು, ಅಥವಾ ಮೋಲ್ಡ್ ಹಾಕ್ತಾರೋ ಏನೋ ಅಂತನ ಕೇಳ್ಕೊಂಬರೋಣ ಹೋಗಿ, ಎಷ್ಟಾಗುತ್ತೆ ಏನು ಎತ್ತ ಅಂತನ ಅಂತನ ಹೋದ್ರು. ಹಾ, ಅದೇ ನಿಮ್ಮ ಮಗನೂ ಅವ್ರ ಅತ್ತೆನೂ ಹೋಗವ್ರೆ.
ಹೌದೇನು? ಆಲೇನೆ ಇದಕ್ಕೆ ಬಂತೇನು ಆಲೆ ಮೋಲ್ಡ್ವರ್ಗು?
ಹೌದು ಮಾವ, ಅಲ್ಲಿವರೆಗೂ ಗೋಡೆ ಆಗೈತೆ. ಈಗ ಕಲ್ಲು ಹಾಕ್ಸೋದು ಹೆಂಚ್ ಹಾಕ್ಸೋದು ಏನು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಎಷ್ಟಾಗುತ್ತೆ ಏನು ಎತ್ತ ಅಂತ ತಿಳ್ಕೊಂಡು ಮುಂದಿನ ಯೋಚನೆ ಮಾಡೋಣ ಅಂತನ ಹೋಗಿದ್ದಾರೆ ನೋಡ್ಕೊ ಬರಕ್ಕೆ ಅಂತನ. ನಾನು ಒಂದ್ ಸ್ವಲ್ಪ ಊಟ ಮಾಡಿ ಹೋಗೋಣ ಅಂತನ ಊಟ ಮಾಡ್ತಿದ್ದೆ. ಊಟ ಮಾಡಿ ಕೈ ತೊಳ್ಕೊಂಡು ಅಷ್ಟೊಳಗೆ ನೀವು ಕರೆದ್ರಿ. ಬರೀ ಮಾವ, ಊಟ ಮಾಡಿರಂತೆ.
ಹೌದೇನು? ಪರವಾಗಿಲ್ಲ ಕಣಮ್ಮ. ಅಂತೂ ಇಂತೂ ಉಪ್ಪಿನಕಾಯಿನಾಗೂ ಅಂಗಡಿಯಾಗೂ ಚೆನ್ನಾಗಿ ದುಡ್ದು ಮನೆ ಕಟ್ತಾ ಇದ್ರ ನೀನು ನಿನ್ನ ಗಂಡ ಸೇರ್ಕೊಂಡು, ಒಳ್ಳೇದಾಗಲಿ. ನಾನು ನಿಮ್ಮ ಅತ್ತೆನ ಮಾತಾಡ್ಸಕ್ಕೆ ಬಂದೆ. ಸ್ಯಾನೆ ದಿನ ಆತಲ್ವ, ಇತ್ಲ ಬರಲಿಲ್ಲ, ಏನು ಅಂದ್ಕೊಂಡ್ಲೋ ಏನೋ ದೇವಿ ಅಂತಾನ ಬಂದೆ.
ಯಾಕೇನಂತ್ಕೊಂತಾರೆ ಮಾವ, ಹುಷಾರಿಲ್ಲ ಅಂತ ಅವ್ರಿಗೂ ಗೊತ್ತಲ್ವಾ? ಅತ್ತೆ ಕಾಳತ್ತೆ ಅಂತ ಆ ಥರ ಅಲ್ಲ ಅವರು, ಸಮಯ ಸಂದರ್ಭ ಹೆಂಗಿರುತ್ತೆ ಅಂತನ ಅರ್ಥ ಮಾಡ್ಕೊಂತಾರೆ ಬಿಡ್ರಿ. ಈ ಕಡೆ ಬರ್ಲಿಲ್ಲ ಅಂತ ಅವ್ರೇನ್ ಬೇಜಾರಾಗಿಲ್ಲ, ಬೇಗ ಹುಷಾರಾದ್ರೆ ಸಾಕು ಅಂತನ ದೇವ್ರ ಹತ್ರ ಬೇಡ್ಕೊಂಬರ ಅವ್ರ ದಿನಾನ.
ಹೌದಾ, ಸರಿನಮ್ಮ. ನಾನು ಹೊಸ್ಮನೆ ನೋಡಿಲ್ಲ, ಹೆಂಗೆ ಏನು ಎಲ್ಲಿಗಾನ ಬಂತು ಅಂತನ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಬತ್ತೀನಿ. ಹಾಂ.
ಸರಿ ಮಾವ, ಹೋಗ್ ಬನ್ನಿ, ನಾನು ಬರ್ತೀನಿ ಹಂಗೆ.
ಹೆಂಗೆ ನಡೀತಾಯ್ತಮ್ಮ ನೀನು ಉಪ್ಪಿನಕಾಯಿ ವ್ಯಾಪಾರ? ಚೆನ್ನಾಗಿ ಆಗ್ತೈತಾ? ಚೆನ್ನಾಗಿ ದುಡ್ಡು ಕೊಡ್ತಾ ಇದ್ದಾರಾ ಎಲ್ಲನ? ಅವ್ರು ಯಾರೋ ಬೆಂಗಳೂರವ್ರು ತಗೊಂಡು ಹೋಗ್ತಾರಲ್ಲ, ಹಾಂ, ದುಡ್ಡೆಲ್ಲ ಸರಿಯಾಗಿ ಕೊಡ್ತಾ ಇದ್ದಾರೆ ತಾನೇ? ಏನು ಮೋಸ ಗೀಸ ಇಲ್ಲ ತಾನೇ?
ಇಲ್ಲ ಮಾವ, ಮೋಸ ಏನೂ ಇಲ್ಲ. ಹಾ, ಈಗ ಚೆನ್ನಾಗಿ ನಡೀತಾ ಐತೆ ಮುಂಚೆಗಿಂತನ. ಜಾಸ್ತಿ ಜನ ಸೇರ್ಕೊಂಡು ಎಲ್ಲ ನಾವು ಉಪ್ಪಿನಕಾಯಿ ಮಾಡ್ತಾ ಇದೀವಿ. ಆದ್ರಿಂದನೇ ತಾನೇ ನಮ್ಗೆ ಈಗ ಮನೆ ಕಟ್ಟಕ್ ಆಗ್ತಾ ಇರೋದು. ಹಾ, ಇರೋ ದುಡ್ಡಲ್ಲೆಲ್ಲನ ಕಟ್ಬಿಟ್ರೆ ಮುಂದಕ್ಕೆ ಸಿಮೆಂಟ್ ಮಾಡ್ಸಕ್ಕೂ ಮಳ್ಳು ಮತ್ತೆ ಇನ್ನು ಏನೇನೋ ಬೇಕಲ್ಲ, ಬಾಗಿಲು ಕಿಟಕಿ, ಆಮೇಲೆ ಇನ್ನು ಏನೇನೋ ಖರ್ಚು ಜಾಸ್ತಿ ಐತಲ್ವಾ ಈಗ ಮನೆ ಆದ್ಮೇಲೆ. ಅದಕ್ಕೆ ಎಲ್ಲ ಕೂಡಿಕೋಬೇಕಲ್ಲ. ಅವ್ರ ಹತ್ರನೇ ಒಂದಿಷ್ಟು ಸಾಲ ಕೇಳೋಣ ಅಂತಿದೀವಿ. ಉಪ್ಪಿನಕಾಯಿ ಮಾಡ್ಕೊಡ್ತೀವಿ ಕೊಡಿ ಸರ್ ಅಂತನ. ಏನಂತಾರೋ ಏನೋ ಗೊತ್ತಿಲ್ಲ. ದುಡ್ಡೇನಾದ್ರು ಸಾಲ್ಟೇಜ್ ಬಂದ್ರೆ ಅದೇ ಕೇಳೋಣ ಅಂತಿದ್ದೀವಿ. ಹಾ.
ಸರಿನಮ್ಮ, ಆಯಿತು. ಏನೋ ಒಂದು ಮಾಡ್ರಿ ನೋಡೋಣ. ಹಾಂ, ನಾನು ಹೋಗಲ್ಲಿ ಮಾತಾಡ್ತೀನಿ ನಿಮ್ಮ ಅತ್ತೆನ.
ಸರಿ ಆಯ್ತು ಮಾವ, ನಾನು ಬರ್ತೀನಿ ಇವಾಗ. ಹೋಗ್ರಿ ಹಂಗೆ ನೀವು. ಹೆಂಗೋ ನಮ್ಮ ಮಾವನಿಗೆ ನಮ್ಮ ಅತ್ತೆ ಕಂಡ್ರು ಪ್ರೀತಿ ಐತಿ. ಆ ಕಾಳತ್ತೆ ಬಾಯದಿಂದನ ಯಾವಾಗಾದ್ರೂ ಒಂದೊಂದ್ಸಲ ಬರ್ತಾರೆ, ಒಂದೊಂದ್ಸಲ ಬರೋದೇ ಇಲ್ಲ. ಏನಾದ್ರೂ ಸಹಾಯ ಮಾಡ್ತಾರೋ ಇಲ್ವೋ ಮನೆ ಕಟ್ಟಕ್ಕೆ ಇವರು. ಹೆಂಗೋ ಮಾಡಿದ್ರೆ ಮಾಡ್ಲಿ, ಬಿಟ್ರೆ ಬಿಡ್ಲಿ ಬಿಡು. ನಮ್ಮ ಅತ್ತೆ ಬೇರೆ ಏನು ಕೇಳದೆ ಬೇಡ ಅಂತ ಹೇಳ್ತಾ ಇದ್ರು. ಉಪ್ಪಿನಕಾಯಿ ಶೆಡ್ ಹತ್ರ ಹೋಗಿ ಹಂಗೆ ಮನೆ ಹತ್ರನೂ ಹೋಗಿ ನೋಡ್ಕೊಂಬರ್ಬೇಕು, ಏನು ಹೇಳ್ತಾರೆ ಏನು ಎತ್ತ ಅಂತಾನ.
ಅಣ್ಣ ಮೈಲಾರಣ್ಣ, ಏನಣ್ಣ ಈಗ ಗೋಡೆ ಎಲ್ಲ ಆಯ್ತು, ಯಾವಾಗ ಮೇಲಕ್ಕೆ ಇದ್ದ ಹಾಕ್ಸೋದು? ಸೀಟ್ ಹಾಕ್ತಿರೋ ಅಥವಾ ಕಲ್ಲು ಹಾಕ್ತಿರೋ ಏನ್ ಹಾಕ್ತೀರಾ?
ನಾವು ಹೆಂಗಮ್ಮ ಹೇಳೋಕ್ಕಾಗುತ್ತೆ, ನೀವು ಹೇಳಬೇಕು. ಹಾಂ, ಮೋಲ್ಡ್ ಹಾಕ್ತಿರೋ, ಕಲ್ಲು ಹಾಕ್ತಿರೋ, ಸೀಟ್ ಹಾಕ್ತಿರೋ, ಎಂಚು ಹಾಕ್ತಿರೋ, ಏನು ಹಾಕಿಸ್ತೀರಾ ಅಂತನ ನೀವು ಹೇಳಬೇಕು. ನೀವೇನು ಹೇಳ್ತೀರಾ ಅದನ್ನು ಹಾಕ್ಕೊಡ್ತೀವಿ ನಾವು. ನಮ್ದೇನೈತೆ ಹೇಳ್ರಿ. ಹಾಂ.
ಹೌದಮ್ಮ, ನಾವೇನು ಹಾಕಿಸ್ತೀವಿ ಅಂತೀರೋ ಅದನ್ನು ಅವ್ರು ಹಾಕ್ಕೊಡ್ತಾರೆ ಅಷ್ಟೇನೆ. ಅದ್ರಾಗೆ ಅವ್ರದ್ದೇನೈತೆ, ಈಗ ನಾವು ದುಡ್ಡು ನೋಡ್ಕೊಂಡು ಯಾವ್ದು ಕಮ್ಮಿ ಆಗುತ್ತೆ ಅಂತನ ನೋಡ್ಕೊಂಡು ಹಾಕಿಸ್ಬೇಕು. ಹಾಂ ಅಣ್ಣ, ಸೀಟ ಅಥವಾ ಎಂಚು ಹಾಕಿದ್ರೆ ಕಮ್ಮಿ ಆಗುತ್ತೆ ಅಲ್ವೇ?
ಹ್ಞೂ, ಕಮ್ಮಿ ಆಗುತ್ತಪ್ಪ. ಆದರೆ ಆ ಮನೆ ಕಟ್ಟೋದು ಕಟ್ತೀರಾ, ಒಂದೇ ಸಲ ಮೋಲ್ಡೆ ಹಾಕಿಸ್ಬಿಟ್ರಿ. ಒಂದಿಷ್ಟು ಸಾಲ ಗೀಲ ಮಾಡ್ಕೊಂಡು ಹಾಕಿಸ್ಕೊಂಡ್ರೆ ಮುಂದೆ ಚೆನ್ನಾಗಿರುತ್ತೆ. ಹಾಂ, ಸೀಟು ಎಂಚು ಎಲ್ಲನ ಈಟಾಗ್ತವೆ, ಮುಂದಕ್ಕೂ ತೊಂದರೆ ಆಗ್ತವೆ ಎಂಚು ಎಲ್ಲ ಸೀಟು ಎಲ್ಲನ ಒಡೆದ್ರೆ. ಈಗ ಹೊಸ ಮನೆ ಕಟ್ತಾ ಇದ್ದೀರಲ್ವಾ, ಅದಕ್ಕೆ ಎಲ್ಲ ಹೊಸ ಮನೆ ಕಟ್ಟಾರೆಲ್ಲನ ಮೋಲ್ಡೆ ಹಾಕಿಸ್ತಾರೆ, ಕೆಲವರು ಕಲ್ಲು ಹಾಕಿಸ್ತಾರೆ. ಹಾಂ ನೋಡ್ರಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ ನಾವು ಹೇಳಂತೆ ಹೇಳ್ತೀವಿ. ತಿರ್ಗಾ ನೀವು ಹೇಳಲಿಲ್ವಲ್ಲಣ್ಣ, ಒಂದು ಮಾತು ಹೇಳಿದರೆ ನಾವು ಮೋಲ್ಡೆ ಹಾಕಿಸ್ತಿದ್ವಿ ಅಂತ ಹೇಳ್ತೀರಾ, ಅದಕ್ಕೇನೆ. ಹಾಂ.
ಹೌದಮ್ಮ, ಒಂದೇ ಸಲ ಅಲ್ವಾ, ಮೋಲ್ಡೆ ಹಾಕ್ಸೋಣ ಬಿಡಮ್ಮ. ಸ್ವಲ್ಪ ಸಾಲ ಆದ್ರೂ ನಾನು ಮತ್ತೆ ಸೂಜಿ ಇಬ್ರು ದುಡ್ದು ತೀರ್ಸ್ಕೊಂತೀವಿ.
ಅಯ್ಯೋ, ಸಾಲ ಕೊಡೋರು ಯಾರೋ ಇರ್ತಾರೆ ಈಗ. ಹಾ, ಇಷ್ಟಕ್ಕೂ ನಮ್ಗೆ ಅಂತ ಮನೆ ಕಟ್ಟೋಂತ ಯೋಚನೆನೇ ಇರ್ಲಿಲ್ಲ. ಏನೋ ಇದ್ದಿದ್ರಲ್ಲಿ ಆ ಮನೆ ಸೋರುತ್ತೆ, ಹಳೇದಾಯ್ತು, ಎಲ್ಲಿ ಗೋಡೆ ಎಲ್ಲ ಬಿದ್ದೋಗುತ್ತೋ ಅಂತ ನಾವು ಒಂದ್ ಮನೆ ಕಟ್ತಾ ಇದೀವಿ. ಅಂತದ್ರಲ್ಲಿ ನೀವು ಮೋಲ್ಡು ಗೀಲ್ಡು ಅಂತಂದ್ರೆ ಒಂದಿಷ್ಟು ಸೀಟೋ ಎಂಚೋ ಯಾತನ ಹಾಕಮನೆ ಬಿಡು. ಹಾ.
ಅಯ್ಯೋ ಬ್ಯಾಡಮ್ಮ, ಒಂದಿಷ್ಟು ಸಾಲ ಆದರೂ ಆಗಲಿ ಪರವಾಗಿಲ್ಲ. ಹೆಂಗೂ ಈ ಮನೆ ಕಟ್ತಾ ಇದೀವಲ್ಲ, ಈ ಕಟ್ಟೋ ಮನೆಗೇನೆ ಲೋನ್ ಕೊಡ್ತಾರೆ ಅನ್ಸುತ್ತೆ ಬ್ಯಾಂಕ್ನಲ್ಲಿ ಕೇಳಿದ್ರೆ. ಹಾಂ, ಲೋನ್ ತಗೊಂಬಿಟ್ಟು ತೀರ್ಸೋಣ.
ಹೌದಮ್ಮ, ಅದು ಒಳ್ಳೇದೇನೆ. ನೀವು ದುಡಿತೀರಾ ಅಂದಮೇಲೆ ಲೋನ್ ತಗೊಳ್ಳೋದ್ರಲ್ಲಿ ಏನು ತಪ್ಪೇನಿಲ್ಲ. ತಿಂಗಳಿಗೆ ಇಷ್ಟಿಷ್ಟು ಅಂತೇಳಿ ಕಟ್ಕೊಂಡು ಹೋದ್ರೆ ತೀರ್ಬಿಡುತ್ತೆ. ಹಾಂ.
ಹಂಗಲ್ಲ ಸಾ, ಈ ಹುಡುಗರು ಇನ್ನು ಗೊತ್ತಿಲ್ಲ ಅವಕ್ಕೆ ಸಾಲ ಮಾಡಿದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ. ನಾವು ಹೊಸ ಮನೆ ಕಟ್ಟಿದ್ರು ನೆಮ್ಮದಿ ಇರಲ್ಲ. ನನ್ಗೇನಂದ್ರೆ ಸಾಲ ಇಲ್ದಂಗೆ ಮನೆ ಕಟ್ಕೊಂಡು ಮನೆ ಒಳಗ್ ಬರ್ಬೇಕು ಅಂಬ ನನ್ನ ಆಸೆ ಅಷ್ಟೇನೆ. ಹಾ, ಸಾಲ ಮಾಡ್ಕೊಂಡ್ರೆ ಯಾವಾಗ ತೀರಿಸ್ತೀವೋ, ಎಷ್ಟು ಬಡ್ಡಿ ಬರುತ್ತೋ ಅಂತ ಅದೇ ಚಿಂತೆ ಕೊರಗ್ದಾಗೆ ಜೀವನ ಮಾಡ್ಬೇಕಾಗುತ್ತೆ. ಅದಕ್ಕೆ ನನಗೆ ಸಾಲ ಗೀಲ ಅಂತನ ಬೇಡಪ್ಪ, ಅದೆಲ್ಲನ ನಮ್ ತಗ ಎಷ್ಟಾಯ್ತೋ ಅಷ್ಟೇನೆ. ಸಾಕು ಸಾಕು, ಎಂಚೋ ಸೀಟೋ ಏನಾನ ಹಾಕೊಡ್ರಿ ಸಾಕು.
ಹೌದಾ? ಅಲ್ಲಕ್ಕ, ನಿಮ್ಮ ಯಜಮಾನ್ರು ಈ ಊರಿಗೆ ದೊಡ್ಡ ಸಾಹುಕಾರರು, ಅವ್ರು ಕೊಡಲ್ವಾ ದುಡ್ಡ ನಿಮಗೆ? ಹಾಂ.
ಅಯ್ಯೋ, ಅವ್ರ ಹತ್ರ ನಾವು ದುಡ್ಡು ಕೇಳು ಇಲ್ಲ, ಕೇಳೋದು ಬೇಡ ಅಂತ ಅನ್ಕೊಂಡಿದೀವಿ. ಹಾ, ಸುಮ್ಮನೆ ಯಾಕೆ ಈ ಊರಿಗೆ ಬಂದಿರೋದೇ ಒಂದು ದೊಡ್ಡಿದು ಅಂತದ್ರಾಗ ಅವ್ರ ಹತ್ರ ದುಡ್ಡು ಗಿಡ್ ಕೇಳೋದು, ನಮ್ಮ ಅಕ್ಕ ಸಿಟ್ ಮಾಡ್ಕೊಂಡು ಅವ್ರ ಹತ್ರ ಜಗಳ ಮಾಡೋದು ಯಾಕೆ ಅಂತ ಸುಮ್ಮನೆ ಆಗಿದೀವಿ. ಹಾ, ಏನು ಬೇಡ. ಈಗ ಹೆಂಗೋ ಮನೆಗೆ ಬಂದು ಹೋಗ್ತಾರೆ, ವಾರಕ್ಕೊಂದ್ಸರಿನೋ ಎರಡು ಸರಿನೋ ಮಾತಾಡ್ಸ್ಕೊಂಡು ಹೋಗ್ತಾರೆ, ಕಷ್ಟ ಸುಖ ವಿಚಾರಿಸ್ತಾರೆ. ಆದ್ರೆ ಇಂಥದಕ್ಕೆಲ್ಲ ನಾವು ದುಡ್ಡು ಇಸ್ಕೊಂಡು ಆಮೇಲೆ ಯಾಕೆ ಸುಮ್ಮನೆ ತೊಂದರೆ ಅಂತನ ನಾವು ಅವರು ಜಗಳ ಆಡೋದು.
ಇದರಲ್ಲಿ ಏನು ಬಂತಕ್ಕ, ನೀವು ಎರಡನೇ ಹೆಂಡ್ತಿನೇ ಆಗಿರ್ಬೋದು, ಆದರೆ ನಿಮಗೂ ಅವ್ರ ಆಸ್ತಿ ಮೇಲೆ ಆಗಲಿ ಎಲ್ಲದ್ರ ಮೇಲೂ ಸಂಪೂರ್ಣ ಹಕ್ಕಿರುತ್ತೆ. ಹಾಂ, ನಿಮಗೂ ಅರ್ಧ ಆಸ್ತಿ ಕೊಡಲೇಬೇಕು ಅವರು.
ಆಹಾ ಕಾಂತ, ಇದೆಲ್ಲ ನಿನಗೆ ಗೊತ್ತಿಲ್ವೇನಪ್ಪ?
ಗೊತ್ತಣ್ಣ, ಆದರೆ ನಾವು ಅದನ್ನೆಲ್ಲ ಕೇಳಲ್ಲ ಅಂತ ಹೇಳ್ಬಿಟ್ಟಿದೀವಿ. ನಮ್ಮಯ್ಯನು ಯಾರು ಕೇಳಬೇಡ್ರಿ, ದುಡ್ದು ಕಟ್ಟಂಗಿದ್ರೆ ಕಟ್ರಿ, ಇಲ್ಲಾಂದರೆ ಬೇಡವೇ ಬೇಡ ಅಂತ ಹೇಳಿದ್ರು. ಅದಕ್ಕೆ ನಾವು ಕೇಳಕ್ಕೆ ಹೋಗಿಲ್ಲ, ಸುಮ್ಮನಾಗಿದ್ದೀವಿ. ನೋಡೋಣ, ಮುಂದೆ ಯಾವತ್ತಾದರೂ ಆಸ್ತಿ ಏನಾರ ಭಾಗ ಮಾಡಿದ್ರೆ ನಮ್ಮ ಅಪ್ಪನೇ ಮನಸ್ಸು ಮಾಡಿ ಕೊಡ್ತಾರೇನೋ ನೋಡೋಣ.
ನೋಡಪ್ಪ, ಈಗ ಯಾರೂ ತಕೊಳ್ರಿ ಅಂತನ ಯಾರು ದುಡ್ಡಾಗ್ಲಿ ಆಸ್ತಿ ಆಗಲಿ ಕೊಡಲ್ಲ. ನಮ್ಮ ಅಕ್ಕನ ನಾವು ಕೇಳಿ ಪಡ್ಕೋಬೇಕು. ಹಾಂ, ಅದೇ ಜಾಣತನ. ನೀವು ಬಿಟ್ಕೊಟ್ರೆ ನಮಗೇನು ಬೇಡ, ನಾವು ಇಲ್ಲಿದ್ದರೆ ನೆಮ್ಮದಿಯಾಗಿದ್ದರೆ ಸಾಕು ಅಂತಂದರೆ ಅದು ನಿಮ್ಮ ದಡ್ತನ ಆಗುತ್ತೆ. ಹಾಂ, ಬುದ್ಧಿವಂತಿಕೆಯಿಂದನ ಯೋಚನೆ ಮಾಡು. ನಿಮ್ಮ ಅಪ್ಪಗೇನು ಕಮ್ಮಿ ಏನು ಆಸ್ತಿ ಏನೂ ಇಲ್ಲ. ನಿಮ್ಮ ಅಣ್ಣ ಇರೋದು ಒಬ್ಬನೇ, ಇಬ್ಬರು ಹೆಣ್ಮಕ್ಳಿದ್ದಾರೆ ಬಿಡು, ಅವ್ರು ಮೂರು ಜನ, ನೀವಿಬ್ರು ಇದ್ದೀರಾ. ಏನು ಬೇಜಾನ್ ಆಸ್ತಿ ಮಾಡೈತೆ ನಿಮ್ಮ ಅಪ್ಪಯ್ಯ, ಅದರಲ್ಲಿ ಭಾಗತಮದ್ರಲ್ಲಿ ಏನು ತಪ್ಪೇನೂ ಇಲ್ಲ. ಹಾಂ, ನಾನು ಹೇಳೋದು ಇಷ್ಟೇ ಅಪ್ಪ, ನಿಮ್ಮಿಷ್ಟ. ಹಾಂ, ಕೇಳೋದು ಬಿಡೋದು, ಆಮೇಲೆ ನನ್ನ ಹೆಸ್ರು ಹೇಳಕ್ಕೆ ಹೋಗ್ಬೇಡ್ರಿ, ಇವಣ್ಣ ಹಿಂಗೆ ಹೇಳ್ಕೊಡ್ತು ಅಂತನ. ಏನೋ ನನಗೆ ತಿಳಿದ ಮಟ್ಟಿಗೆ ಹೇಳ್ದೆ ಅಷ್ಟೇನೆ.
ಅಯ್ಯೋ ಅಣ್ಣ, ಸುಮ್ಮನಿರು, ಅಂತದೆಲ್ಲ ಯಾವ ಕೊಡಕ್ ಹೋಗ್ಬೇಡ ನಮ್ಮ ಹುಡುಗರ್ಗೆ. ಅದ್ ಬ್ಯಾಡೂ ಬೇಡ, ಸುಮ್ಮನೆ ಯಾಕೆ ಇಲ್ಲದ ಜಗಳ. ಹಾ, ನಮ್ಮನ್ ಕಂಡ್ರೆ ಆಗಲ್ಲ ನಮ್ಮ ಅಕ್ಕೈಗೂ ನಮ್ಮ ಅಕ್ಕನ ಮಕ್ಕಳಿಗೂ. ರಾಜಪ್ಪದು ಏನೋ ಸರಿ, ಅವ್ರೇನು ಅಂಬಲ್ಲ, ಆದ್ರೂ ಆಸ್ತಿ ವಿಷಯ ಅಂತ ಬಂದ್ಮೇಲೆ ಅವ್ರಿಗೂ ಸಿಟ್ಟು ಬರುತ್ತೆ. ಹಾ, ಏನು ಬೇಡ, ನಾವು ಅವ್ರು ಯಾಕೆ ಇವಾಗ ಚೆನ್ನಾಗಿದ್ದೀವಿ ಹೆಂಗೋ ಹಿಂಗೆ ಇರೋಣ ಅಂತ ಅಷ್ಟೇನೆ.
ಸರಿನಕ್ಕ, ನಿಮ್ಮಿಷ್ಟ.
ಕಾಂತ ಕಾಂತ, ಎಲ್ಲಿವರೆಗೂ ಬಂತು ಮನೆ?
ಹಾಂ ಅಪ್ಪ, ಅದೇ ಮೋಲ್ಡ್ ಲೆವೆಲ್ವರೆಗೂ ಬಂದೈತೆ. ಈಗ ಅದೇ ಮೋಲ್ಡ್ ಹಾಕೋದು, ಹೆಂಚ್ ಹಾಕೋದು, ಸೀಟ್ ಹಾಕೋದು ಅಂತನ ಮಾತಾಡ್ತಿದ್ವಿ ಅವಣ್ಣನ ತಗೆ. ಹಾಂ, ಅವಣ್ಣ ಮೋಲ್ಡೆ ಹಾಕ್ಸ್ರಿ ಅಂತ ಹೇಳ್ತೈತೆ, ಆದರೆ ಅಷ್ಟು ಹಾಕೋಕ್ಕೆ ದುಡ್ಡಿಲ್ಲ ಅಂತ ಅಮ್ಮ ಹೇಳ್ತೈತೆ. ಲೋನ್ ತಗೋಬೋದು ಅಂತ ನಾನು ಹೇಳಿದ್ದೆ. ಏನು ಮಾಡೋದಪ್ಪ ದುಡ್ಡಿಗೆ? ಹಾಂ.
ಹೌದೇನು? ಸರಿ ಸರಿ, ಏನು ಮಾಡ್ತೀರಾ ಈಗ?
ಸಾವ್ಕಾರ್ರೇ, ಏನು ಮಾಡ್ತೀರಂತ ನೀವು ಕೇಳ್ತೀರಲ್ಲ, ನೀವು ಹೇಳ್ಬೇಕು. ಹಾಂ, ಅಲ್ಲ, ನೀವು ಅಷ್ಟು ಶ್ರೀಮಂತರಾಗಿ ಸಾಹುಕಾರರು ಅಂತ ಅನ್ನಿಸ್ಕೊಂಡು, ಹಾಂ, ನಿಮ್ಮ ಮನೆ ಇದು ಏನು ನಿಮ್ಗೇನು ಬೇರೆ ಮನೆನಾ? ನಿಮಗೂ ಇದು ಮನೆ ತಾನೇ. ಹಾಂ, ಹಂಗಿದ್ಮೇಲೆ ನೀವೇ ಒಂದಿಷ್ಟು ದುಡ್ಡು ಕೊಡಿ, ಪರವಾಗಿಲ್ಲ. ಹಾಂ, ಏನು ಇವರು ನಿಮ್ಮ ಮಕ್ಕಳೇ ತಾನೇ, ನಿಮ್ಮ ಹೆಂಡ್ತಿನೇ ತಾನೇ ಇವರು?
ಅಯ್ಯೋ ಅಣ್ಣ, ಸುಮ್ಮನಿರಣ.
ಅಯ್ಯೋ ಅಕ್ಕ, ಸುಮ್ಮನಿದ್ದಷ್ಟು ಸುಮ್ಮನೆ ಇರ್ತೀರಾ? ನಿಮ್ಮ ಅಕ್ಕನ ನೀವು ಕೇಳಿ ಪಡ್ಕೊಳ್ಳೋದ್ರಲ್ಲಿ ಏನು ತೊಂದರೆ ಏನಿಲ್ಲ. ನಾನೆಲ್ಲ ಮಾತಾಡ್ತೀನಿ ಬಿಡಿ. ಏನ್ರಿ ಸಾವ್ಕಾರ್ರೆ, ಹಾಂ, ನಾನು ಹೇಳಿದ್ರಾಗೆ ನಾನು ತಪ್ಪಾಯ್ತಾ? ನಿಮ್ಮಿಷ್ಟ, ಇಷ್ಟ ಇದ್ದರೆ ಕೊಡ್ರಿ. ನಿಮಗೂ ಇವರು ಹೆಂಡ್ತಿರು, ಇವ್ರ ಮೇಲೂ ನಿಮಗೆ ಪ್ರೀತಿ ಇದ್ದರೆ ನೋಡ್ರಿ, ಮನೆ ಚೆನ್ನಾಗಾಗುತ್ತೆ, ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ಸುಖವಾಗಿರ್ತಾರೆ. ಒಂದೇ ಸಲ ಕಟ್ಟೋದು ಮನೆನ ಆಗ್ಲಾಗ್ಲ ಕಿತ್ತು ಕಿತ್ತು ಹಾಕಕ್ಕಾಗಲ್ಲ. ಒಂದೇ ಸಲ ಮೋಲ್ಡ್ ಹಾಕ್ಬಿಟ್ರೆ ಬಂದೋಬಸ್ತಾಗಿರುತ್ತೆ. ಹಾಂ, ಇನ್ನು ಸಾಯ ತಕನ ಮನೆ ಅಮ್ಮಂಗೆ ಇರಲ್ಲ ಇವರು.
ನೀನು ಹೇಳೋದು ಏನೋ ಚೆನ್ನಾಗೈತಪ್ಪ, ಸರಿಯಾಗಿ ಐತೆ. ದುಡ್ಡು ಏನು ಮಾಡೋದು? ಹ್ಞೂ ಸರಿ ಆಯ್ತಪ್ಪ, ಅದು ಎಷ್ಟು ಖರ್ಚಾಗುತ್ತೋ ಮೋಲ್ಡ್ ಹಾಕೋಕ್ಕೆ, ಎಷ್ಟು ಸಾಲ ಬರುತ್ತೋ ಆ ದುಡ್ಡ ನಾನು ಕೊಡ್ತೀನಿ. ಮೋಲ್ಡೆ ಹಾಕ್ಬಿಡು. ಹಾಂ, RCC ಹಾಕ್ತೀಯಲ್ವಾ? ಸರಿ, ಒಂದಿಟ್ಟು ಸೋರ್ದಂಗೆ ಇರ್ದಂಗೆ ಎಲ್ಲೂ ಅಚ್ಚುಕಟ್ಟಾಗಿ ಮಾಡಿಕೊಡಪ್ಪ. ಹಾಂ, ನಾನು ಹೆಂಗೋ ದುಡ್ಡಿನ ವ್ಯವಸ್ಥೆ ಮಾಡ್ತೀನಿ.
ಸರಿನಪ್ಪ, ಆಯಿತು.
ಅಯ್ಯೋ ರೀ, ಈ ದುಡ್ಡು ಆಮೇಲೆ ಅಕ್ಕಗೆ ಗೊತ್ತಾದ್ರೆ ಜಗಳ ಆಗಲ್ವಾ?
ಏನೂ ಗೊತ್ತಾಗಲ್ಲ ಬಿಡು, ನಾನು ಹೆಂಗೋ ಹೊಂದಿಸ್ತೀನಿ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾಂ, ಮನೆ ಅಚ್ಚುಕಟ್ಟಾಗೆ ಕಟ್ಟೋದು ನೋಡು. ಹಾಂ, ಏನಪ್ಪ ಮೇಸ್ತ್ರಿ, ಚೆನ್ನಾಗಿ ಕಟ್ತಾ ಇದೀಯ ತಾನೇ? ಹಾಂ, ಎಲ್ಲೂ ತೊಂದರೆ ಆಗಬಾರ್ದು, ಆಗಲಾಗಲ ಕಿತ್ತು ಕಟ್ಟಂಗೆ ಇರಬಾರ್ದು, ಒಂದೇ ಸಲ ಅಚ್ಚುಕಟ್ಟಾಗೆ ಕಟ್ಟಬೇಕು.
ಆಯ್ತು ಹೇಳ್ರಿ ಸಾವ್ಕಾರ್ರಿ, ನಾನು ಎಲ್ಲ ಯೋಚನೆ ಮಾಡಿನೇ ಕಟ್ಟೋದು. ನೀವಂತೂ ಇತ್ಲ ಬರ್ದಂಗೆ ಆಗ್ಬಿಟ್ರಿ. ಹಾಂ, ಹುಷಾರಿಲ್ಲ ಅಂತ ಹೇಳ್ತಿದ್ರು, ಈಗ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ?
ಹ್ಞೂನಪ್ಪ, ಚೆನ್ನಾಗಿದ್ದೀವಿ. ನಡಿ, ಅಲ್ಲೆಲ್ಲ ಸುತ್ತ ನೋಡ್ಕೆ ಬರೋಣ. ಹೆಂಗೆ ಹಾಕಿದ್ಯಾ ಏನೋ, ಕಿಟಕಿಯ ಸಿಕ್ಕಿದ್ಯಾ ಏನು ಎತ್ತ ಅಂತ ನಾನು ನೋಡಿಲ್ಲ ನಾನು. ನಡಿ ನಡಿ.
ಬರ್ರಿ ಸಾವ್ಕಾರ್ರಿ, ತೋರಿಸ್ತೀನಿ.
ನೋಡ್ದಾ, ನೀನೇ ಎದ್ರಕಂತೀಯ ಒಳ್ಳೆ ಅಪ್ಪನೇ ದುಡ್ಡು ಕೊಡ್ತೀನಿ ಅಂತ ಹೇಳೈತೆ, ಸುಮ್ಮನಿರು. ಹಾಂ.
ಅಲ್ವೋ, ಕೊಟ್ರೆ ಕೊಡ್ಲಿ, ಆದ್ರೆ ಬಲವಂತ ಏನು ಬೇಡ ಅಂತನ ಬಿಡು, ಈಗ ಕೊಡ್ತೀನಿ ಅಂತ ಹೇಳೈತಲ್ಲ. ಹಾ, ಹೆಂಗ ಮೋಲ್ಡೆ ಹಾಕ್ತಾರಂತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.